ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ಕಾಂಗ್ರೆಸ್ ಪಕ್ಷದಲ್ಲಿ ದಲಿತರನ್ನು ಸಿಎಂ ಮಾಡೋ ಕಾಲ ಕೂಡಿ ಬಂದಿದೆ. ಸಿಎಂ ಸಿದ್ದರಾಮಯ್ಯ ದೊಡ್ಡ ಮನಸ್ಸು ಮಾಡಿ ದಲಿತರನ್ನು ಸಿಎಂ ಮಾಡಲಿದ್ದಾರೆ ಎಂದು ಕಾಂಗ್ರೆಸ್ ವಿರುದ್ಧ ಸಂಸದ ಗೋವಿಂದ ಕಾರಜೋಳ ದಲಿತ ಸಿಎಂ ಅಸ್ತ್ರ ಬಿಟ್ಟಿದ್ದಾರೆ. ಕಲಬುರಗಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಾಂಗ್ರೆಸ್ನಲ್ಲಿ ದಲಿತರು ಸಿಎಂ ಆಗಬೇಕು ಎಂದು ಡಾಕ್ಟರ್ ಪರಮೇಶ್ವರ್ ಮತ್ತು ಮುನಿಯಪ್ಪ ಹವಣಿಸುತ್ತಿದ್ರೆ, ಅತ್ತ ಶಾಮನೂರು ಶಿವಶಂಕರಪ್ಪ ಲಿಂಗಾಯತರು ಸಿಎಂ ಆಗಬೇಕು ಎಂದು ಬೇಡಿಕೆ ಇಟ್ಟಿದ್ದಾರೆ. ಆದರೆ ಇದೀಗ ದಲಿತರಲ್ಲಿ ಡಾಕ್ಟರ್ ಪರಮೇಶ್ವರ್ ಅಥವಾ ಮುನಿಯಪ್ಪನವರನ್ನ ಸಿಎಂ ಮಾಡಲು ಮಲ್ಲಿಕಾರ್ಜುನ ಖರ್ಗೆ ಅವರು ಮುಂದಾಗಬೇಕು ಎಂದು ಗೋವಿಂದ ಕಾರಜೋಳ ಒತ್ತಾಯಿಸಿದರು.
ಸುಮಾರು 60 ವರ್ಷಗಳ ಕಾಲ ಕಾಂಗ್ರೆಸ್ದವರೇ ಆಡಳಿತವನ್ನು ಮಾಡಿದರು. ದಲಿತರ ಬೇಡಿಕೆ, ಅಸ್ಪೃಶ್ಯರ ಬೇಡಿಕೆ ಇದೆ. ಹಿಂದೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮುಖ್ಯಮಂತ್ರಿ ಆಗಬೇಕು,
ಮಾತಾಡ್ಬಿಡ್ತಾರೆ.
ಡಾಕ್ಟರ್ ಪರಮೇಶ್ವರ್ ಮುಖ್ಯಮಂತ್ರಿ ಆಗಬೇಕು ಅಂತ ಬೇಡಿಕೆ ಇತ್ತು. ಈಗ ಕಾಲ ಕೂಡಿ ಬಂದದ್ದು. ರಾಜ್ಯದಲ್ಲಿ 138 ಸೀಟ್ಗಳನ್ನ ಗೆದ್ದು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತವನ್ನು ಮಾಡಿದೆ. ಇದೊಂದು ಅವಕಾಶ. ಖರ್ಗೆ ಅವರಿದ್ದಾಗ ದಲಿತ ಮುಖ್ಯಮಂತ್ರಿ ಆಗ್ಬೇಕು, ದಲಿತ ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳಿ ರಾಜ್ಯದ ಉದ್ದಗಲಕ್ಕೂ ಹೋರಾಟಗಳಾಗಿದೆ. ಖರ್ಗೆ ಅವರೇ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಅಧ್ಯಕ್ಷರಾದದ್ದರಿಂದ ಅವ್ರಿಗೊಂದು ಅವಕಾಶ ಒದಗಿ ಬಂದದ್ದು, ಅಧಿಕಾರ ಸಿಕ್ಕದು. ರಾಜ್ಯದಲ್ಲಿ ಒಬ್ಬ ದಲಿತರನ್ನ ಮುಖ್ಯಮಂತ್ರಿ ಮಾಡಬೇಕು, ಮಾಡುವಂತ ಅವಕಾಶ ಇದೆ. ಮಾಡಿ ಒಂದು ಸಾರಿ ಇತಿಹಾಸದಲ್ಲಿ ದಾಖಲೆ ಉಳಿಯುವ ಹಾಗೆ ಖರ್ಗೆ ಅವ್ರು ಮಾಡಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೀನಿ. ಖರ್ಗೆ ಅವ್ರಿಗೆ ಮುಖ್ಯಮಂತ್ರಿ ಆಗ್ಲಿಕ್ಕೆ ಆಗ್ಲಿಲ್ಲ ರಾಜ್ಯದಲ್ಲಿದ್ದಾಗ. ಇವತ್ತು ಪರಮೇಶ್ವರ್ ಹಂಬಲಿಸ್ತಾ ಇದ್ದಾರೆ ಮುಖ್ಯಮಂತ್ರಿ ಆಗ್ಬೇಕಂತೇಳಿ, ಜಾರಕಿಹೊಳಿ ಅವರು ಹಂಬಲಿಸ್ತಾ ಇದ್ದಾರೆ ಮತ್ತು ಮುನಿಯಪ್ಪನವರು ಹಂಬಲಿಸ್ತಾ ಇದ್ದಾರೆ. ಯಾರನ್ನಾದ್ರೂ ಮಾಡಿ ಒಬ್ಬರನ್ನ ದಲಿತರನ್ನ ಮುಖ್ಯಮಂತ್ರಿ ಮಾಡಿ ಕಾಂಗ್ರೆಸ್ ಅಧ್ಯಕ್ಷರು ಇತಿಹಾಸವನ್ನು ಬದಲು ಮಾಡಬೇಕು ಅಂತ ಒತ್ತಾಯ ಮಾಡ್ತೀನಿ.
ಅಂದ್ರೆ ಸಿದ್ದರಾಮಯ್ಯ ಇಳಿಸ್ಬೇಕಂತಾರೆ.
ನಾನು ಇಳಿಸ್ಬೇಕಂತ ಹೇಳಲಿಲ್ಲ, ಈಗ ಅವಕಾಶ ಬಂದದ ಮಾಡಿ ಅಂತ.
ಅದೇ ಅವ್ರಿಗೆ ಅಲ್ಲ,
ಇದಾರಲ್ಲ ಮತ್ತೆ.
ಅಲ್ಲ, ಇದಾರಲ್ಲ ಸರ್,
ಈಗ ಸೀಟ್ ಖಾಲಿ ಇದೆ.
ಈಗ
ಅಲ್ಲ, ನಾನು
ಸೀಟ್ ಏನ್ ಖಾಲಿ
ಅವ್ರು ಇದಾರೆ, ಅವರಲ್ಲೇ DKಶಿ ಮತ್ತೆ ಅವರೇ ಮೇನ್ ಫ್ರೇಮ್ ಅಲ್ಲಿ ಇದ್ದಾರೆ.
ಹೇಳೋದು ಸೀಟ್ ಖಾಲಿ ಇದ್ದಾಗ ಮಾಡ್ತೀನಂತ ಅಲ್ಲ, ಈಗ ಅವಕಾಶ ಬಂದದ. ಮುಂದೆ ನಿಮ್ಮ ಕಾಂಗ್ರೆಸ್ ಅಧಿಕಾರಕ್ಕೆ ಬರುದಿಲ್ಲ.
ಯಾ.
ಇಲೆಕ್ಷನ್ ಆದ್ರೆ 20 ಸೀಟು ಗೆಲ್ಲಂಗಿಲ್ಲ ಅವರು.
ಅಲ್ಲ, ಇನ್ನು 10.
ಅದಕ್ಕೆ ಇದೊಂದು ಅವಕಾಶ ಅದ. ಈಗ ಸಿದ್ದರಾಮಯ್ಯನವ್ರಿಗೆ ಅವಕಾಶ ಸಿಕ್ಕದ, 7 ವರ್ಷ ಮುಗ್ದು.
ಅಲ್ಲ, ಇನ್ನು 2 ಅವಧಿ ನಾವೇ ಇರ್ತೀವಿ ಅಂತ ಹೇಳ್ತಾರೆ ಅವರು.
ದಲಿತರಿಗೂ ಒಂದು ಅವಕಾಶ ಮಾಡಿಕೊಳ್ಳಲ್ಲ ಸಿದ್ದರಾಮಯ್ಯನವರು ದೊಡ್ಡ ಮನಸ್ಸು ಮಾಡ್ಲಿ, ಖರ್ಗೆ ಅವರು ತಮ್ಮ ಅಧಿಕಾರ ಉಪಯೋಗ ಮಾಡ್ಲಿ, ಒಬ್ಬ ದಲಿತರ ಮುಖ್ಯಮಂತ್ರಿ.
ಇಲ್ಲ, ಖರ್ಗೆ ಅವ್ರು ಹೇಳ್ತಾರೆ ನನ್ ಟೈಮ್ ಬಂದಾಗ ಆಗ್ತದೆ ಅಂತ. ಖರ್ಗೆ ಅವ್ರು ಹೇಳ್ತಾರೆ ಟೈಮ್ ಬಂದಾಗ ಹಾಗೆ ಆಗತ್ತೆ ಅಂತ.
ಟೈಮ್ ಬಂದಾಗ ತಾನೇ ಆಗ್ತದಂತ.
ಟೈಮ್ ಬರ್ಬೇಕಂದ್ರೆ 900 ವರ್ಷ ಆದ್ರೂ ಬಂದಿಲ್ಲ, ಅದು ಬರಂಗಿಲ್ಲ, ಹಂಗಾಗೋದಿಲ್ಲ.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, ENT ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number 9538786108.